ಎಲ್ಲ ರೈತ ಬಂದವರಿಗೂ ನಮಸ್ಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಈ ವರ್ಷವು ತೋಟಗಾರಿಕಾ ಮೇಳವನ್ನು ಇದೇ ತಿಂಗಳು ಅಂದರೆ ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರರಂದು ನಮ್ಮ ವಿಶ್ವವಿದ್ಯಾಲಯದ ಮುಖ್ಯ ಆವರಣದ ನವನಗರದಲ್ಲಿ ಬಾಗಲಕೋಟೆ ನವನಗರದಲ್ಲಿ ನಮ್ಮ ತೋಟಗಾರಿಕಾ ಮೇಳವನ್ನು ಅಂದ್ಕೊಂಡಿದ್ವಿ ಆ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾವು ಅಭಿವೃದ್ಧಿಪಡಿಸಿರ್ತಕ್ಕಂಥ ತಳಿಗಳು ಹಾಗೂ ತಾಂತ್ರಿಕತೆಗಳನ್ನ ರೈತರಿಗೆ ಪರಿಚಯಿಸತಕ್ಕಂಥದ್ದು ಅವರಲ್ಲಿ ಈಗಿರ್ತಕ್ಕಂಥ ತಾಂತ್ರಿಕತೆಯಲ್ಲಿ ಬದಲಾವಣೆ ತಂದು ಹೆಚ್ಚಿನ ಉತ್ಪಾದನೆ ಹಾಗೂ ಆದಾಯವನ್ನ ತರ್ತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ ಈ ದಿಸೆಯಲ್ಲಿ ಈ ವರ್ಷ ಮೂರು ದಿನಗಳ ಕಾಲ ತೋಟಗಾರಿಕೆ ಮೇಳವನ್ನ ಅಂದ್ಕೊಂಡಿದೀವಿ ಈ ಮೇಳದಲ್ಲಿ ವಿವಿಧ ಹೊಸ ಹೂವಿನ ಬೆಳೆಗಳ ತಳಿಗಳನ್ನ ನಾವು ಪ್ರಾತ್ಯಕ್ಷಣ ಮಾಡಿದೀವಿ ಅದೇ ರೀತಿ ತರಕಾರಿ ಬೆಳೆಗಳ ಪ್ರಾತ್ಯಕ್ಷಿಕೆಗಳನ್ನು ಸಹ ನಾವು ಮಾಡಿದೀವಿ ಅದೇ ರೀತಿ ಹಣ್ಣಿನ ಬೆಳೆಗಳ ತಳಿಗಳು ಹಾಗೂ ವಿವಿಧ ಉತ್ಪಾದನಾ ತಾಂತ್ರಿಕತೆಗಳನ್ನು ಸಹ ನಾವು ಪ್ರಾತ್ಯಕ್ಷಿಕೆ ಮಾಡಿದೀವಿ ಇದ್ರ ಜೊತೆಗೆ ನಮ್ಮಲ್ಲಿ ಇಪ್ಪತ್ನಾಲ್ಕು ಜಿಲ್ಲೆಗಳ ವ್ಯಾಪ್ತಿಯ ಪ್ರತಿ ಜಿಲ್ಲೆಯಿಂದಲೂ ಆಯ್ಕೆ ಆದಂತ ಆ ಪ್ರಗತಿಪರ ರೈತರಿಗೆ ಪ್ರಶಸ್ತಿ ಪ್ರದಾನವನ್ನು ಸಹ ಮಾಡಲಾಗುತ್ತೆ ಮತ್ತೆ ಇಲ್ಲಿ ಇನ್ನೂರಕ್ಕೂ ಹೆಚ್ಚು ಮಳಿಗೆ ಮಳಿಗೆಗಳು ಆ ನಮ್ಮ ಈ ಒಂದು ತೋಟಗಾರಿಕೆ ಮೇಳಕ್ಕೆ ಆರಂಭಿಸಲಿದ್ದಾರೆ ಅವರು ಸಹ ವಿವಿಧ ಆ ಪ್ರೈವೇಟ್ ಕಂಪನಿಯ ಅವರ ಒಂದು ಪರಿಕರಗಳನ್ನ ರೈತರಿಗೆ ಬೇಕಾದಂತಹ ಪರಿಕರಗಳನ್ನ ಬೀಜಗಳನ್ನ ಗಿಡಗಳನ್ನ ಸಹ ಬೇಕಾಗ್ತಕ್ಕಂಥ ಹೊಸ ಹೊಸ ಆ ಮಿಷನರಿಸ ನಾವೇನು ಕೃಷಿ ಉಪಕರಣಗಳನ್ನು ಸಹ ಆ ಒಂದು ಮಳಿಗೆಗಳಲ್ಲಿ ಹಾಗೂ ಮಾರಾಟವನ್ನು ಮಾಡ್ತಾರೆ ಇದರ ಎಲ್ಲ ಉಪಯೋಗಗಳನ್ನ ತಾವು ಈ ಒಂದು ಮೇಳಕ್ಕೆ ಬಂದು ಆ ಈ ಒಂದು ಪ್ರಯೋಜನವನ್ನ ಪಡಿಬೇಕು ಅಂತ ಹೇಳಿ ತಮ್ಮಲ್ಲಿ ಹೋಗುತ್ತೇವೆ